ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ದಂಟಿನ ಸೊಪ್ಪಿಂದ ಉಪ್ಸಾರು ಮಾಡ್ತಾ ಇದ್ದೀನಿ. ಸೊಪ್ಪು ಮತ್ತು ತೊಗರಿಬೇಳೆ ಹಾಕ್ಕೊಂಡು ಉಪ್ಸಾರು ಮಾಡ್ತಾ ಇದ್ದೀನಿ. ಒಂದು ಡ್ರಾಪ್ ಕೂಡ ಎಣ್ಣೆ ಉಪಯೋಗಿಸ್ತೆ ನಾನಿವತ್ತು. ಆರೋಗ್ಯಕರವಾದಂಥ ಉಪ್ಸಾರು ಮುದ್ದೆ ಜೊತೆಗೆ ರೈಸ್ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಳೆ ಚಳಿಗಾಲಕ್ಕಂತೂ ತುಂಬಾ ಸೂಪರಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು ಕಟ್ಟಷ್ಟು ದಂಟಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ದಂಟಿನ ಸೊಪ್ಪು ಬರುತ್ತೆ ನೋಡಿ, ಅದು ಅರವೆ ಸೊಪ್ಪಲ್ಲ, ದಂಟಿನ ಸೊಪ್ಪು ಉಪಯೋಗಿಸ್ಕೊಂಡಿದ್ದೀನಿ ಇವತ್ತು ನಾನು. ದಂಟಿನ ಸೊಪ್ಪನ್ನ ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇವಾಗ ನಾನಿಲ್ಲಿ ಒಂದು ನೂರಿಂದ ನೂರೈವತ್ತು ಗ್ರಾಮಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಅಡುಗೆ ಮಾಡ್ಕೋತೀರಾ ನೋಡಿಕೊಂಡು ತೊಗರಿಬೇಳೆನ ಹಾಕ್ಕೊಳ್ಳಿ. ನಾನು ಒಂದು ನೂರರಿಂದ ನೂರೈವತ್ತು ಗ್ರಾಮಷ್ಟು ತೊಗರಿಬೇಳೆ ಇದೆ, ಇದನ್ನು ತೊಳ್ಕೊಂಡು ಬಂದಿದ್ದೀನಿ. ಒಂದು ಕುಕ್ಕರ್ಗೆ ಇವಾಗ ನಾನು ತೊಳೆದಿರುವಂಥ ತೊಗರಿಬೇಳೆ ಹಾಕ್ಕೋತಾ ಇದ್ದೀನಿ. ತೊಗರಿಬೇಳೆ ಮತ್ತು ಇದಕ್ಕೆ ಒಂದು ಟೊಮೆಟೊ ಹಾಕೋತಾ ಇದ್ದೀನಿ. ಮೀಡಿಯಮ್ ಸೈಜ್ದು ಒಂದು ಟೊಮೆಟೊ ತೊಗೊಳ್ಳೋಣ. ನೋಡಿ, ಈ ರೀತಿಯಾಗಿ ಟೊಮೆಟೊ ಕಟ್ ಮಾಡೋದೇನು ಬೇಡ, ಹಾಗೆ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ಇವಾಗ ನಾವು ತೊಳೆದಿಟ್ಕೊಂಡಿರುವಂಥ ಸೊಪ್ಪನ್ನು ಕೂಡ ನಾವು ಹಾಕೊಳ್ಳೋಣ. ಕುಕ್ಕರ್ಗೆ ಪೂರ್ತಿಯಾಗಿ ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ಒಂದು ಲೀಟರಷ್ಟು ನೀರನ್ನು ಹಾಕೊಳ್ಳೋಣ. ಸೊಪ್ಪು ಮತ್ತು ಬೇಳೆ ಬೇಯಬೇಕಲ್ವ, ಅದರಿಂದ ನಾವು ಸೊಪ್ಪಿಗೆ ನೀರನ್ನು ಹಾಕೋತಾ ಇದ್ದೀನಿ. ಒಂದು ಲೀಟ್ರಷ್ಟು ನೀರನ್ನು ನೀವು ಹಾಕೋಬೋದು, ಇಲ್ಲ ಜಾಸ್ತಿನೂ ಬೇಕಂದರೆ ಹಾಕೋಬೋದು. ಸಾಂಬಾರು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ನಾನು ಆಮೇಲೆ ಬೇಕಂದರೆ ನೀರು ಸೇರಿಸ್ಕೋತೀನಿ. ಇವಾಗ ಒಂದು ಲೀಟ್ರನ್ನ ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇವಾಗಲೇ ನಾವು ಹಾಕೊಂಬಿಡೋಣ. ಸೊಪ್ಪು ಮತ್ತು ಬೇಳೆಗೆ ಉಪ್ಪು ಹಾಕಿದ್ಮೇಲೆ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದೇ ಒಂದು ವಿಷಲ್ ಬಂದರೆ ಸಾಕು, ಜಾಸ್ತಿ ಬರೋದು ಬೇಡ. ಒಂದು ವಿಷಲ್ ಬರೋದನ್ನ ಮುಂಚೆ ಆಫ್ ಮಾಡಿದ್ರು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂದು ವಿಷಲ್ ಬರಲಿ ಸಾಕು. ಇವಾಗ ನೋಡಿ ತೊಗೊಂಡು ಬಂದಿದ್ದೀನಿ, ಒಂದು ವಿಷಲ್ ಬಂದಿದೆ, ತೆಗಿತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸೊಪ್ಪು ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ. ಎಳೆ ಸೊಪ್ಪಲ್ವಾ, ಬೇಳೆ ಕೂಡ ಬೇಗ ಬೆಂದ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಒಂದು ವಿಷಲ್ಗೆನೆ ಈ ಥರ ಬೆಂದೋಗಿದೆ ಸೊಪ್ಪು ಮತ್ತು ಬೇಳೆ ಎಲ್ಲ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೊಪ್ಪು ಕಾಳೆಲ್ಲ ಏನು ಒಗ್ಗರಣೆ ಮಾಡ್ತಾ ಇಲ್ಲ, ಅದಕ್ಕೆ ಬೆಂದ್ರೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಸ್ವಲ್ಪ ತಣ್ಣಗಾಗ್ಬಿಡೋಣ. ಇದರೆಲ್ಲ ನೀರನ್ನು ಮತ್ತೆ ನಾವು ಇದರಿಂದ ಇವಾಗ ಸೊಪ್ಪು ಮತ್ತು ನೀರನ್ನು ಸಪ್ರೇಟ್ ಮಾಡೋಣ. ನೀರನ್ನೆಲ್ಲ ನಾವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀವೋ ಅದಕ್ಕೆ ಹಾಕೊಂಬಿಟ್ಟಿದ್ದೀನಿ ನೀರು. ಬೇಳೆ ಮತ್ತು ಸೊಪ್ಪು ಬೆಂದಿರೋದು. ಸೊಪ್ಪು ಮತ್ತು ಸ್ವಲ್ಪ ಬೇಳೆನ ನಾನು ಇಲ್ಲಿ ಎತ್ತಿ ಒಂದು ಜಾಲರಿಗೆ ಹಾಕೋತೀನಿ. ಯಾಕೆಂದರೆ ನೀರೆಲ್ಲ ಸೋರ್ಕೊಳ್ಳಿ ಅಂತ, ಜಾಸ್ತಿ ಬೆಂದಿದೆ ಅಲ್ವಾ ಬೇಳೆ ಎಲ್ಲ, ಅದರಿಂದ ನಾನು ಜಾಲರಿಗೆ ಹಾಕಿ ಇಟ್ಬಿಟ್ರೆ ಇದು ನೀರೆಲ್ಲ ಸೋರ್ಲಿಕೊಳ್ಳುತ್ತೆ. ಈ ರೀತಿಯಾಗಿ ನನಗೆ ಎಷ್ಟು ಬೇಕೋ ಸಾರಿಗೆ ಬೇಳೆ ಅಷ್ಟು ಇಟ್ಕೊಂಡು ಮಿಕ್ಕಿದನ್ನೆಲ್ಲ ನಾನು ಜಾಲರಿಗೆ ಎತ್ತಿಟ್ಕೊಂಡಿದ್ದೀನಿ, ನೀರು ಸೋರ್ಕೊಳ್ಳಿ ಸೊಪ್ಪು ಬೇಳೆಲಿ ಅಂತ. ಇವಾಗ ಟೊಮೆಟೊ ಮತ್ತು ಬೇಳೆ ಸ್ವಲ್ಪ ತಣ್ಣಗಾಗಿಡೋಣ. ಅಷ್ಟರಲ್ಲಿ ನಾವಿಲ್ಲಿ ಒಣಮೆಣ್ಸಿನ್ಕಾಯಿನ ಸುಟ್ಕೊಳ್ಳೋಣ. ಡ್ರೈ ಆಗಿ ಸುಟ್ಕೋಬೇಕು, ಎಣ್ಣೆನ ಸೇರಿಸ್ಬಾರ್ದು. ಮೆಣಸಿನ್ಕಾಯಿ ಈ ರೀತಿಯಾಗಿ ಸುಟ್ಕೋಬೇಕು, ಸ್ಟವ್ ಮೇಲೆ ಇಟ್ಕೊಂಡು ಎಣ್ಣೆ ಸೇರಿಸ್ಬಾರ್ದು. ಈಗ ನಾನು ಎಂಟರಿಂದ ಒಂಬತ್ತು ಒಣಮೆಣ್ಸಿನ್ಕಾಯಿನ ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಎಷ್ಟು ಸಾರು ಮಾಡ್ಕೋತೀರೋ ನೋಡಿಕೊಂಡು ಅಷ್ಟು ಮೆಣಸಿನ್ಕಾಯಿ ತೊಗೊಳ್ಳಿ. ಮತ್ತು ಬೇಯಿಸಿಟ್ಕೊಂಡಿದ್ದಂಥ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಟೀ ಚಮಚ ಜೀರಿಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಟೀ ಚಮಚ ಮೆಣಸು ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕು, ಉಪ್ಸಾರು ರೆಡಿ ಆಯಿತು ಅಂತ. ಬೇರೆ ಏನು ಕಷ್ಟನೇ ಇಲ್ಲ ಇದಕ್ಕೆ. ಇದನ್ನು ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ.
ನೋಡಿ, ಇಷ್ಟು ಹಾಕೊಂಡು ತರ್ತರಿಯಾಗಿ ರುಬ್ಕೊಂಡಾದ್ಮೇಲೆ ನಾವಿಲ್ಲಿ ಬೇಳೆ ಏನು ಬೇಯಿಸಿಟ್ಕೊಂಡಿದ್ದೀವಿ, ಈ ಬೇಳೆನ ನಾನು ಸೇರಿಸ್ಕೊತಾ ಇದ್ದೀನಿ. ತರ್ತರಿಯಾಗಿ ಮೊದಲು ರುಬ್ಕೊಂಡ್ಬಿಡ್ಬೇಕು, ಆಮೇಲೆ ಬೇಳೆ ಹಾಕಬೇಕು. ಮೊದಲೇ ಬೇಳೆ ಹಾಕೊಂಡ್ಬಿಟ್ರೆ ಬೇಳೆ ಎಲ್ಲ ಪೂರ್ತಿ ನುಣ್ಣಗಾಗ್ಬಿಡುತ್ತೆ, ಸಾರು ಅಷ್ಟು ಚೆನ್ನಾಗಾಗಲ್ಲ. ಇದನ್ನು ಅಷ್ಟೇ ಒಂದ್ಸಲಿ ಜರ್ರನ್ಸ್ಕೊಂಡಿದ್ದೀನಿ ಅಷ್ಟೇ. ತರ್ತರಿಯಾಗೇ ಇರಬೇಕು ಉಪ್ಸಾರಿಗೆ, ತುಂಬ ನುಣ್ಣಗಾಗಬಾರ್ದು ಖಾರ. ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ನಾನು ಯಾವ ಪಾತ್ರೆ ನಾನು ಸಾಂಬಾರು ಮಾಡ್ಕೋತೀನೋ ಅದಕ್ಕೆ ನಾನು ಇವಾಗ ಖಾರನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಮಿಕ್ಸಿನಲ್ಲಿ ಇದ್ದಂಥ ಖಾರ ಏನು ರುಬ್ಕೊಂಡು ಬಂದಿದ್ವಿ ನಾವು, ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಬೇಳೆ ಬೇಯಿಸ್ಕೊಂಡಿದ್ದಂಥ ನೀರು ಕೂಡ ಸೇರಿಸ್ಕೊಂಡಿದ್ದೀನಿ. ನಮಗಿನ್ನೂ ಸಾರು ಗಟ್ಟಿ ಇದೆ, ಇನ್ನು ಸ್ವಲ್ಪ ನೀರು ಬೇಕು ಅನ್ಸಿದ್ರೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಹಾಕೊಳ್ಳಿ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಸಾರನ್ನ ಮಾಡ್ಕೊಳ್ಳಿ. ತೆಳ್ಳಗಿದ್ದಷ್ಟು ಚೆನ್ನಾಗಿರುತ್ತೆ ಉಪ್ಸಾರು. ನೋಡಿ, ಈ ರೀತಿಯಾಗಿ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಏನಕ್ಕೆ ಅಂದರೆ ಸ್ವಲ್ಪ ನೀರು ಸೇರಿಸಿದೀವಿ ಅಲ್ವಾ, ಅದಕ್ಕೆ ಉಪ್ಪು ಹಾಕೊಳ್ಳೋಣ. ಮೊದಲೇ ಉಪ್ಪು ಹಾಕಿರ್ತೀವಿ ಸೊಪ್ಪು ಕಾಳಿಗೆಲ್ಲ, ಅದರಿಂದ ನೋಡಿಕೊಂಡು ನಾವು ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ಎಕ್ಸ್ಟ್ರಾ ನೀರು ಸೇರಿಸಿದ್ರೆ ಮಾತ್ರ ನಾವು ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ಇವಾಗ ಇದನ್ನ ಒಂದು ಮಳ್ಳು ಮಳ್ಳಿಸ್ಕೋಬೇಕಂದ್ರೆ ಒಂದು ಕುದಿ ಬಂದರೆ ಸಾಕು ಉಪ್ಸಾರು, ಜಾಸ್ತಿ ಹೊತ್ತೆಲ್ಲ ಏನು ಬೇಯಿಸೋದು ಬೇಡ. ನೋಡಿ, ಈ ರೀತಿಯಾಗಿ ಬೇಯಿಸ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಾಗಿದೆ ಸಾಂಬಾರು. ಇದ್ರ ಜೊತೆ ಬಿಸಿ ಬಿಸಿ ಮುದ್ದೆ, ಸ್ವಲ್ಪ ತುಪ್ಪ, ಉಪ್ಪಿನಕಾಯಿ ಸೈಡ್ಗೆ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಮುದ್ದೆ ರೈಸ್ಗೆಲ್ಲ. ರೈಸ್ ಜೊತೆ ಈ ಸಾರು ಹಾಕೊಂಡ್ಬಿಟ್ಟು ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಚಳಿ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ರೆಸಿಪಿ. ನಮ್ಮ ಮನೆಯಲ್ಲಿ ವಾರದಲ್ಲಿ ಎರಡರಿಂದ ಮೂರು ಬಾರಿ ಈ ರೀತಿ ಸಾಂಬಾರು ಇದ್ದೇ ಇರುತ್ತೆ, ಬೇರೆ ಬೇರೆ ಕಾಳುಗಳು, ಬೇರೆ ಸೊಪ್ಪುಗಳೆಲ್ಲ ಉಪಯೋಗಿಸ್ಕೊಂಡು. ಎಲ್ರಿಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ. ಸೊಪ್ಪು ಕಾಳು ಕೂಡ ನಾವೇನಿಲ್ಲಿ ಒಗ್ಗರಣೆ ಮಾಡುವಂಥ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿ ಬೆಂದಿದೆ. ಬಾಯಿಗಿಟ್ರೆ ಹಾಗೆ ಕರ್ಗೋಗೋ ರೀತಿನಲ್ಲಿ ಸೊಪ್ಪು ಕಾಳು ಬೆಂದಿದೆ. ತುಂಬ ಸಿಂಪಲ್ ಆಗಿ ಉಪ್ಸಾರನ್ನ ಮಾಡ್ಕೋಬೋದು, ಎಲ್ಲರೂ ಕೂಡ ಮಾಡ್ಬೋದು. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. Thank you for watching. Thank you all.